ಸೊ ನಮ್ಗೆ ಆಲ್ರೆಡಿ ಎಷ್ಟ್ ನಂಬರ್ ಬೇಕು ಅಷ್ಟ್ ಜನ ಬಂದಿದ್ದಾರೆ. ಇನ್ನು ಆಫರ್ ಕೊಡೋದ್ ಬೇಡ, ಕೊಡಬಾರ್ದಂತ ಏನು ಉದ್ದೇಶ ಇಲ್ಲ, ಬಟ್ ಇದನ್ನ ಎಳ್ಕೊಂಡು ಹೋಗೋದ್ ಬೇಡ. We given the best offer till ನಾವು. ಇನ್ಸ್ಟಾಲ್ಮೆಂಟ್ ಅಲ್ಲಿ ಇರೋರಿಗೆ ಆಲ್ರೆಡಿ ಹೇಳಿದೀವಿ, 15,000 ರೂಪಾಯಿ ಟೋಟಲ್ ಫೀಸ್, ತಿಂಗಳಿಗೆ 5,000 ರೂಪಾಯಿ ಕೊಡ್ಬೇಕು. ನೀವು ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಟ್ಟಾಕ ಆ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ಇವಾಗ TM message ಇದೆ ಅಲ್ವಾ, ಕೋರ್ಸ್ ಜಾಯಿನ್ ಆಗೋದು. ಫಸ್ಟ್ ಲಿಂಕ್ ಬಂದ್ಬಿಟ್ಟು 12,000ದ್ದು, ಎರಡನೇ ಲಿಂಕ್ ಬಂದ್ಬಿಟ್ಟು 5,000 ರೂಪಾಯಿ. 5,000 ರೂಪಾಯಿ ಕ್ಲಿಕ್ ಮಾಡಿದಾಗ ಪ್ಲಸ್ GST ತಗೊಳುತ್ತೆ. 3 ಮಂತ್ಸ್ ಪೇ ಮಾಡ್ಬೇಕು. ಸೊ ಫೈನಲ್ ಆಗಿ 6 ಮಂತ್ಸ್ ಆದ್ಮೇಲೆ ಗ್ರಾಜುಯೇಷನ್ ಇರುತ್ತೆ, ಪ್ರಾಕ್ಟಿಕಲ್ ಕ್ಲಾಸಸ್ ಇರುತ್ತೆ, ಪ್ಲಸ್ ನಮ್ದೇ ಆದ ಒಂದು ಟ್ರೈನಿಂಗ್ ಮಾಡೋ ತಂಡ ಇದೆ. ನಾನು ಹೇಳೋ ಪ್ರತಿ ಕಾನ್ಸೆಪ್ಟ್ ಅನ್ನ, ಪ್ರತಿ ಪ್ರೋಟೋಕಾಲ್ಸ್ ನ ನನ್ ಸ್ಟೂಡೆಂಟ್ಸ್ ನಿಮ್ಗೆ ರಿವಿಷನ್ ಮಾಡಿಸ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ, ನನ್ನ ಹತ್ರ ಕೇಳಿದಾಗ ಈಸಿ ಅನ್ಸುತ್ತೆ ಎಲ್ಲಾ ಕಾನ್ಸೆಪ್ಟ್ಸ್, ಬಟ್ ಅಪ್ಲೈ ಮಾಡ್ಬೇಕಾದ್ರೆ ಪ್ರಾಕ್ಟಿಕಲ್ ಆಗಿ ಸಮ್ ಡಿಫಿಕಲ್ಟೀಸ್ ಆಗುತ್ತೆ ನಿಮ್ಗೆ. ಸೊ ಅದನ್ನ ಸಾಲ್ವ್ ಮಾಡ್ಬೇಕಂತಾನೆ ಅದಕ್ಕೆ ಅಂತಾನೆ ಒಂದ್ ತಂಡ ಮಾಡಿದ್ದೀನಿ. ವಿನೋದ್ ಅವ್ರು ಇದಾರೆ, ಶಂಕರ್ ಅವ್ರು ಇದಾರೆ, ಮತ್ತೆ ಮೊನ್ನೆ ಭಾಗ್ಯ ಅವ್ರು ಬಂದಿದ್ರು, ದೀಕ್ಷಾ ಅವ್ರಿದ್ರು, ನಾಯಕ್ ಅವ್ರಿದ್ದಾರೆ. ಸೊ ಡೆಫಿನೆಟ್ ಆಗಿ ಇವತ್ ಓದ್ ಕ್ಲಾಸ್ ಅಲ್ಲಿ ನಾನು ಒಬ್ನೇ ಪಾಠ ಮಾಡಿದೆ, ಬಟ್ ಈ ಸರಿ ನಾನು ಮತ್ತು ನನ್ನ ಸ್ಟೂಡೆಂಟ್ಸ್. ನನಗೆ ಬಲ ಯಾರು ಅಂದ್ರೆ ನನ್ನ ಸ್ಟೂಡೆಂಟ್ಸ್, ಯಾಕಂದ್ರೆ ಅವ್ರು ನನ್ ಜೊತೆಗೆ ಇರ್ತಾರೆ, ನನ್ ಜೊತೆನೆ ಕಲಿತಾರೆ. ಹಾಗಾಗಿ ಈ ಸತಿ ಇನ್ನೂ ಅದ್ಭುತವಾಗಿರುತ್ತೆ. ತುಂಬಾ ಜನ ಏಜ್ ಆಗಿರೋರೆಲ್ಲ ಜಾಯಿನ್ ಆಗ್ತಿದಾರೆ, 60 ವರ್ಷ 70 ವರ್ಷದವರು. ಸರ್ ನೆನಪಲ್ಲಿರಲ್ಲ, ಕಷ್ಟ ಆಗ್ತಾ ಇದೆ. Don't worry, ನಿಮ್ಗೆಲ್ರಿಗೂ ರಿವಿಷನ್ ಮಾಡಿಸ್ತೀವಿ ಎಲ್ಲಾ ಕ್ಲಾಸಸ್ನು.